ಏನಾದ್ರೂ ಮಾಡಿ ಮುನಿರತ್ನ ಅವರನ್ನು ಜೈಲಿನಲ್ಲೇ ಇಡಬೇಕು ಎಂದು ಸಂಚು ಮಾಡುತ್ತಿದ್ದಾರೆ. ಆದ್ದರಿಂದಲೇ ದಿನಕ್ಕೊಂದು ವಿಚಾರವನ್ನು ಸೃಷ್ಟಿ ಮಾಡುತ್ತಿದ್ದಾರೆ. ಕಾಂಗ್ರೆಸ್ನಲ್ಲಿದ್ದಾಗ ಮುನಿರತ್ನ ಬಹಳ ಒಳ್ಳೆಯ ವ್ಯಕ್ತಿಯಾಗಿದ್ದರಂತೆ, ಆದರೆ ಬಿಜೆಪಿಗೆ ಬಂದಾಗ ಇವರು ಕೆಟ್ಟವರು ಎಂಬ ಮನಸ್ಥಿತಿ ಕಾಂಗ್ರೆಸ್ನವರದ್ದು. ಎಲ್ಲವನ್ನೂ ದೇವರು ನೋಡುತ್ತಿರುತ್ತಾನೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ನೀಡುವುದು ಬೇರೆ, ದುರುದ್ದೇಶಪೂರ್ವಕವಾಗಿ ತೊಂದರೆ ಕೊಡುವುದು ಬೇರೆ. ಮುನಿರತ್ನ ತಪ್ಪು ಮಾಡಿದ್ದರೆ ಕಾನೂನು ಪ್ರಕಾರ ತನಿಖೆ ನಡೆಸಿ ಅವರಿಗೆ ಶಿಕ್ಷೆ ಆಗಲಿ ಎಂದು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಏನಾದರೂ ಮಾಡಿ ಮುನಿರತ್ನ ಅವ್ರನ್ನ ಜೈಲಲ್ಲೇ ಇಡಬೇಕು ಅಂಥೇಳಿ ಯೋಚನೆ ಮಾಡ್ದಂಗಿದೆ. ಅದಕ್ಕಾಗಿ ದಿನಕ್ಕೊಂದು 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 ಸೃಷ್ಟಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿದ್ದಾಗ ಮುನಿರತ್ನ ಭಾಳ ಒಳ್ಳೆ ಜನ ಇದ್ದರು. ಬಿಜೆಪಿಗೆ ಬಂದ ಮೇಲೆ, ಬಿಜೆಪಿಗೆ ಬಂದು ತನ್ನ ಪ್ರಾಮಾಣಿಕವಾಗಿ ತಾನು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಿದ ನಂತರ ಈ ಎಲ್ಲ ಸಮಸ್ಯೆಗಳು ಪ್ರಾರಂಭ ಆಗಿದ್ದಾವೆ. ಆದರೆ ಎಲ್ಲವನ್ನೂ ದೇವರು ನೋಡ್ತಾ ಇರ್ತಾನೆ. ಈ ಥರ ರಾಜಕಾರಣ ಮಾಡಿದವರು ಭಾಳ ಜನ ಕಳೆದು ಹೋಗಿದ್ದಾರೆ. ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಆಗೋದು ಬೇರೆ, ದುರುದ್ದೇಶಪೂರ್ವಕವಾಗಿ ತೊಂದರೆ ಕೊಡೋದು ಬೇರೆ. ಈಗ ಅವರು ತಪ್ಪು ಮಾಡಿದರೆ ಕಾನೂನು ಪ್ರಕಾರ ತನಿಖೆ ಆಗಲಿ, ತನಿಖೆ ಆಗಿ ಶಿಕ್ಷೆ ಆಗಲಿ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಮುನಿರತ್ನ ಅವರ ಮೇಲೆ ಕೇಸ್ ದಾಖಲಾಗಿ ಕೆಲವೇ ಗಂಟೆಗಳಲ್ಲಿ ಅವರನ್ನು ಅರೆಸ್ಟ್ ಮಾಡುತ್ತಾರೆ. ಆದರೆ ಚೆನ್ನರೆಡ್ಡಿ ಪಾಟೀಲ್ ಮೇಲೆ ಕೇಸ್ ದಾಖಲಾಗಿ 100 ದಿನ ಆದರೂ ಕೂಡ ಅವರನ್ನು ಬಂಧಿಸಲಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಮುನಿರತ್ನವ್ರ ಮೇಲೆ ಕೇಸ್ ದಾಖಲಾದ ಕೆಲವೇ ಗಂಟೆಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಆದರೆ ಚೆನ್ನಾರೆಡ್ಡಿ ಪಾಟೀಲ್ ಮೇಲೆ ಕೇಸ್ ರಿಜಿಸ್ಟರ್ ಆಗಿ 100 ದಿನ ಆದರೂ ಕೂಡ ಅರೆಸ್ಟ್ ಮಾಡಲ್ಲ. ಇದು ಯಾವ ನ್ಯಾಯ? ಚಲುವರಾಯಸ್ವಾಮಿಯವರ ವಿರುದ್ಧ ರಾಜ್ಯಪಾಲರಿಗೆ ದೂರು ಹೋಗುತ್ತೆ, ಆತ್ಮಹತ್ಯೆ ಪ್ರಯತ್ನ ಮಾಡ್ತಾರೆ ಕೃಷಿ ಅಧಿಕಾರಿ, FIR ದಾಖಲಾಗಲ್ಲ. ಇದು ಯಾವ ಸೀಮೆ ನ್ಯಾಯ? ಎಲ್ರಿಗೂ ಒಂದೇ ನ್ಯಾಯ ತಾನೇ? ಇದು ದ್ವೇಷದ ರಾಜಕಾರಣ ಅಂತ ಹೇಳ್ದಲ್ಲೇ ಇನ್ನೇನು ಹೊಸ ಪದ ಹುಡುಕ್ಬೇಕಾ ಡಿಕ್ಷನರಿನಲ್ಲಿ? ಇದು ದ್ವೇಷದ ರಾಜಕಾರಣನೇ. ಈಗ ಅತ್ಯಾಚಾರ ಅಂತೆ, ಅಂದರೆ ಯಾವಾಗ ಏನು ಅಂತ ಸ್ಪಷ್ಟತೆ ಇಲ್ಲ. ನಿಮ್ಗೆ ದಿನಕ್ಕೊಂದು ಹುಟ್ಟಾಕ್ತಿದ್ದಾರೆ. ಇದರಿಂದ ರಾಜಕೀಯವಾಗಿ ಮುನಿರತ್ನವ್ರನ್ನ ಮುಗಿಸ್ತೀವಿ ಅಂತ ಯಾರಾದರೂ ಕನಸು ಕಂಡಿದ್ರೆ ಅದು ನಿಮ್ಮ ಕನಸು ಮಾತ್ರ.
ರಾಜ್ಯಾದ್ಯಂತ ಪ್ಯಾಲಿಸ್ತೇನ್ ಬಾವುಟ ಹಾರಿಸಿರುವ ಕಿಡಿಗೇಡಿಗಳ ವಿರುದ್ಧ ಸಿಟಿ ರವಿ ಕಿಡಿಕಾರಿ ಮಾತನಾಡಿ, ಗಜ್ವಾಯಿ ಹಿಂದ್ ಅದರ ಉದ್ದೇಶವೇ ಭಾರತವನ್ನು ಇಸ್ಲಾಮಿಕ್ ರಾಷ್ಟ್ರ ಮಾಡುವುದು. ಅದರ ಪರಿಣಾಮವಾಗಿ ನಮ್ಮ ಗಂಧರ್ವರನ್ನು ಕತ್ತರಿಸಿ ಆಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ಮಾಡಿದ್ರು. ನಮ್ಮಲ್ಲಿರುವ ಕೆಲವರು ಜಾತೀಯತೆ ಹೆಸರಿನಲ್ಲಿ ಹಿಂದುತ್ವವನ್ನು ಹೊಡೆಯುತ್ತಿದ್ದಾರೆ. ಆದರೆ ಅಂಬೇಡ್ಕರ್ ಅವರು ಆವಾಗಲೇ ದೂರದೃಷ್ಟಿಯನ್ನು ಇಟ್ಟುಕೊಂಡು ಥಾಟ್ಸ್ ಆಫ್ ಪಾಕಿಸ್ತಾನ್ ಪುಸ್ತಕ ಬರೆದಿದ್ದಾರೆ. ಅದನ್ನು ಎಲ್ಲರೂ ಓದಿ ಎಂದು ಹೇಳಿದರು.
ಗಜ್ವಾಯಿ ಹಿಂದ್ ಅದರ ಉದ್ದೇಶವೇ ಭಾರತವನ್ನು ಇಸ್ಲಾಮಿಕ್ ರಾಷ್ಟ್ರ ಮಾಡೋದು. ಅದರ ಪರಿಣಾಮವಾಗಿಯೇ ನಮ್ಮ ಗಾಂಧಾರವನ್ನು ಕತ್ತರಿಸಿ ಅಫ್ಘಾನಿಸ್ತಾನ ಮಾಡಿದ್ರು. ಅದರ ಪರಿಣಾಮವಾಗಿಯೇ ಪಾಕಿಸ್ತಾನ ಅಂತಕ್ಕಂಥ ಹೊಸ ರಾಷ್ಟ್ರವನ್ನು ನಾವು ಮುಸಲ್ಮಾನರು ಹೆಚ್ಚಿನ ಸಂಖ್ಯೆಯಲ್ಲಿದ್ದೀವಿ ಅಂತ ಮಾಡಿದ್ರು. ಅವರ ಉದ್ದೇಶ, ಅವರಲ್ಲಿ ಕನ್ಫ್ಯೂಷನ್ ಇಲ್ಲ. ನಮ್ಮ ಕೆಲವರು ಜಾತ್ಯತೀತ ಹೆಸರಿನಲ್ಲಿ ಹಿಂದೂಗಳಿಗೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅದಕ್ಕೆ ನಾನು ಅವರೆಲ್ಲರಿಗೂ ಹೇಳೋದಿಷ್ಟೇ, ಡಾಕ್ಟರ್ BR Ambedkar ಅವರು ಥಾಟ್ಸ್ ಆಫ್ ಪಾಕಿಸ್ತಾನ್ ಬಗ್ಗೆ ಬರೆದಿರ್ತಕ್ಕಂಥ ಪುಸ್ತಕವನ್ನು ಓದಬೇಕು. ಅವರು ಆ ಪುಸ್ತಕದಲ್ಲಿ ಭಾಳ ಸ್ಪಷ್ಟವಾಗಿ ಯಾವ್ಯಾವ ಪೇಜ್ನಲ್ಲಿ ಏನು ಹೇಳಿದ್ದಾರೆ ಅಂತಲೂ ನನ್ನ ಹತ್ರ ಇದೆ ಮಾಹಿತಿ, ಅದನ್ನು ಓದಬೇಕು. ಆವಾಗ ಮಾತ್ರ ಯಾರಿಗೂ ಯಾವುದೇ ಕನ್ಫ್ಯೂಷನ್ ಇರಲ್ಲ. ಇಲ್ಲದೇ ಇದ್ದರೆ ಕನ್ಫ್ಯೂಷನ್ಲೇ ಇರ್ತಾರೆ. ನೋಡಿ, ಡಾಕ್ಟರ್ BR Ambedkar ಬರೆದಿರೋದು Pakistan or the partition of India, ಪುಟ ಸಂಖ್ಯೆ 123. ಮುಸ್ಲಿಮರು ಭಾರತದಲ್ಲಿ ಯಾಕೆ ಅವ್ರನ್ನ ಶಿಫ್ಟ್ ಮಾಡಬೇಕು ಭಾರತದಿಂದ ಅಂತ ಅವ್ರು ಹೇಳ್ತಾರೆ. ಪುಟ ಸಂಖ್ಯೆ 125, ಮುಸ್ಲಿಮರು ಭಾರತಕ್ಕೆ ಬೆದರಿಕೆಯಾಗಿಯೇ ಉಳಿಯುತ್ತಾರೆ ಮತ್ತು ಭಾರತದಲ್ಲಿ ಕೋಮುಗಲಭೆಗಳನ್ನು ಸೃಷ್ಟಿಸುತ್ತಾ ಇರುತ್ತಾರೆ. ನಾನು ಹೇಳಿರೋದಲ್ಲ, ಡಾಕ್ಟರ್ BR Ambedkar ಅವರು. ಬುರ್ಕಾದ ಬಗ್ಗೆನೂ ಹೇಳಿದ್ದಾರೆ, ನಾನು ಇಲ್ಲಿ ಉಲ್ಲೇಖ ಮಾಡಲ್ಲ. ಪುಟ ಸಂಖ್ಯೆ 231ರಲ್ಲಿ ಬುರ್ಕಾ ಕುರಿತಂತೆ ಅವರು ಹೇಳಿದ್ದಾರೆ. ಆಮೇಲೆ 233, 234 ಪುಟ ಸಂಖ್ಯೆ, ಹೇಗೆ ಮುಸ್ಲಿಮರು ಸಮಾಜ ಸುಧಾರಣೆ ಮತ್ತು ವಿಜ್ಞಾನದ ಪ್ರಬಲ ವಿರೋಧಿಗಳು ಅನ್ನೋದನ್ನು ಇವರು ಹೇಳ್ತಾರೆ. ಪುಟ ಸಂಖ್ಯೆ 294ರಲ್ಲಿ ಶರಿಯಾ ಕಾನೂನು, ಮುಸಲ್ಮಾನರು ಶರಿಯಾ ಕಾನೂನು ಭಾರತದ ಕಾನೂನು ಮತ್ತು ಸಂವಿಧಾನಕ್ಕಿಂತ ಮಿಗಿಲು ಅಂತ ಪರಿಗಣಿಸ್ತಾರೆ ಅಂತ ಹೇಳಿದ್ದಾರೆ. ನಮ್ಮ ಅನುಭವಕ್ಕೆ ಬರ್ತಾ ಇದೆ. ಸಮಾನ ನಾಗರಿಕ ಸಂಹಿತೆ ಅಂತ ಹೇಳಿದ್ರೆ ಇಲ್ಲ ಇಲ್ಲ ನಮಗೆ ಶರಿಯಾ ಅಂತಾರೆ. ಅಂದರೆ they are thinking we are above the law ಅಂತ, ನಾವು ಸಂವಿಧಾನಕ್ಕಿಂತ ಭಾಳ ದೊಡ್ಡವರು ಅಂತ ಅವ್ರು ಪರಿಗಣಿಸೋದ್ರಿಂದ. ಪುಟ ಸಂಖ್ಯೆ 297, ಭಾರತದಲ್ಲಿ ಅಶಾಂತಿ ಸೃಷ್ಟಿಸಲು ಕೋಮುಗಲಭೆಗಳನ್ನು ಸೃಷ್ಟಿಸಲೇ ತಲೇ ಇರುತ್ತಾರೆ. ಅಂದರೆ ಕಮ್ಯುನಲ್ ಕ್ಲಾಸ್ನ ಆಗಾಗ ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ ಅಂತ. ಅದು ನಾಗಮಂಗಲ ಘಟನೆಯೂ ಒಂದು ಉದಾಹರಣೆ. ಇಂಥ ಸಾವಿರ ಉದಾಹರಣೆಗಳು ಸ್ವತಂತ್ರ ನಂತರದ ಭಾರತದಲ್ಲಿ ಸಿಗ್ತವೆ. ಪುಟ ಸಂಖ್ಯೆ 303, ಭಾರತದಲ್ಲಿ ಹಿಂದೂಗಳ ಸರ್ಕಾರವನ್ನು ಮುಸಲ್ಮಾನರು ಯಾವತ್ತಿಗೂ ಒಪ್ಪಿಕೊಳ್ಳುವುದಿಲ್ಲ. ಪುಟ ಸಂಖ್ಯೆ 332, ಅವರು ಅವ್ರ ದೇಶಭಕ್ತಿಯನ್ನು ಪ್ರಶ್ನೆ ಮಾಡಿ ಹೇಳಿದ್ದಾರೆ. ಇದೆಲ್ಲವೂ ಕೂಡ ಥಾಟ್ಸ್ ಆಫ್ ಪಾಕಿಸ್ತಾನಲ್ಲಿ ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸಿಗುತ್ತೆ. ಗೂಗಲ್ನಲ್ಲಿ ಇಂಗ್ಲೀಷ್ ಆವೃತ್ತಿ ಇದೆ. ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ ಈ ಪುಟ ಸಂಖ್ಯೆಯಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ. ಆವಾಗ ಆ ಪುಣ್ಯಾತ್ಮ ಎಷ್ಟು ದೂರದೃಷ್ಟಿಯಿಂದ ಇವೆಲ್ಲವನ್ನು ಅಧ್ಯಯನ ಮಾಡಿದ್ರು ಅನ್ನೋದು ಅರ್ಥ ಆಗುತ್ತೆ. ಬಹುಶಃ ಏನಾದರೂ ಇವತ್ತು ಅಂಬೇಡ್ಕರ್ ಅವರು ಆ ಮಾತು ಹೇಳಿದರೆ ಅಂಬೇಡ್ಕರ್ ಅವ್ರನ್ನೂ ಕೋಮುವಾದಿ ಅಂತ ಹೇಳ್ಬಿಡೋರು.
ಅವ್ರನ್ನೂ ಕೋಮುವಾದಿ ಅಂತ ಹೇಳ್ಬಿಡೋರು. ಇದು ನನ್ನ ಮಾತಲ್ಲ, ಮತ್ತು ನಾನು ಹೇಳ್ತಾ ಇರೋದು ಅಂಬೇಡ್ಕರ್ ಅವ್ರದ್ದು. ನೀವು ಯಾರು ಬೇಕಿದ್ದರೂ ಗೂಗಲ್ನಲ್ಲಿ ಅವ್ರ ಪುಸ್ತಕವನ್ನು ಸರ್ಚ್ ಮಾಡಿ, ಸರ್ಚ್ ಮಾಡಿದಾಗ ನಿಮಗೆ ಈ ಮಾಹಿತಿ ಸಿಗುತ್ತೆ.